ಆ ಬಾಲಕಿ, ಆ ಕಂದ ಬದುಕಿಲ್ಲ ಈಗ. ಏನಾಯ್ತು ಏನಾಯ್ತು ಕಂದ, ಯಾಕೆ ಎಲ್ಲಿಂದ ಬಿದ್ದೆ ಅಂತ ಕೇಳಿದಾಗ ಮೇಲ್ಗಡೆ ಕೈ ತೋರಿಸುತ್ತೆ ಆ ಮಗು. ಹೇಳೋದಕ್ಕೆ ಟ್ರೈ ಮಾಡಿದೆ, ನಾನು ಬಿದ್ದಿಲ್ಲ, ಆ ರಾಕ್ಷಸಿ ತಾಯಿ ನನ್ನನ್ನು ಕೆಡವ್ಬಿಟ್ಲು, ಮೇಲ್ಗಡೆಯಿಂದ ಬೀಳಿಸ್ಬಿಟ್ಲು, ತಳ್ಳಿಬಿಟ್ಲು ಅಂತ ಹೇಳೋದಕ್ಕೆ ಟ್ರೈ ಮಾಡಿದೆ ಆ ಮಗು. ಆಗಿಲ್ಲ, ಬಾಯಿಗೆ ಬಂದಿಲ್ಲ, ಭಯ ಪಟ್ಟಿದೆ, ನಡುಗ್ತಾ ಇದೆ, ಒದ್ದಾಡ್ತಾ ಇದೆ. ಮಗುವನ್ನ ನೋಡ್ಕೊಳ್ಳೋದಕ್ಕೆ ಆಗಿಲ್ಲ ಅಂತ ಅಂದ್ರೆ ಬಿಡಬೇಕಾಗಿತ್ತು. ಆದ್ರೆ ಈ ರೀತಿಯಾಗಿ ಇದು ನಿರಂತರವಾಗಿ ಟಾರ್ಚರ್ ಕೊಡ್ತಾನೆ ಇದ್ಲು ಅಂತ ಕಾಣಿಸುತ್ತೆ ಆ ಮಗುಗೆ. ಯಾರಿಗೂ ಗೊತ್ತಾಗದ ಹಾಗೆ ಮನೆಯಲ್ಲಿ ನಿರಂತರವಾಗಿ ಟಾರ್ಚರ್ ಕೊಡ್ತಾ ಇದ್ಲು ಅಂತ ಅನ್ಸುತ್ತೆ ಆ ಮಲತಾಯಿ. ಕೊನೆಗೆ ಅದು ಎಂಥ ಮನಸ್ಥಿತಿ ಏನೋ ಬಂದು, ದೊಡ್ಡವರಾದ ನಂತರ ಆಸ್ತಿ ಭಾಗ ಮಾಡಬೇಕಾಗುತ್ತೆ, ನನ್ನ ಮಕ್ಕಳು ಇಬ್ಬರಿದ್ದಾರೆ, ಆಕೆಗೊಂದು ಭಾಗ ಹೋಗುತ್ತೆ, ನನ್ನ ಇಬ್ಬರು ಮಕ್ಕಳಿಗೊಂದು ಭಾಗ ಬರುತ್ತೆ, ಇವತ್ತಿರ್ತಾರೋ ನಾಳೆ ಸಾಯ್ತಾರೋ, ಇವ್ರ ಯೋಗ್ಯತೆಗೆ ಆಸ್ತಿ ಆಸ್ತಿ ಅಂತ ಬಡದಾಡ್ಕೊಂಡು ಆ ಕಂದನನ್ನ ಸಾಯಿಸ್ಬಿಟ್ಲು. ಈಗ ಕಂಬಿ ಎಣಿಸುವಂಥ ಪರಿಸ್ಥಿತಿ, ಕಂಬಿ ಎಣಿಸುವಂಥ ಪರಿಸ್ಥಿತಿ. ಈಗ ಏನು ಆಸ್ತಿ ಅನುಭವಿಸ್ತಾಳ ಏಕೆ ಬಂದೀಗ ಜೀವನ ಪೂರ್ತಿ ಜೈಲಲ್ಲಿರಬೇಕು. ಎಷ್ಟು ಹೊಲಸು ಮನಸ್ಥಿತಿ ನೋಡಿ. ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ ನಾವು. ಮಗು ಇದೆ ನೋಡಿ ಅಲ್ಲಿ, ಸಾನ್ವಿ. CCTV ದೃಶ್ಯಗಳೇನಾದರೂ ಇರಲಿಲ್ಲ ಅನ್ಕೊಳ್ಳಿ, ಅದು ಬೇರೆನೇ ತಿರುವನ್ನ ಪಡೆದುಕೊಂಡು ಬೀಳ್ತಾ ಇತ್ತು ಈ ಒಂದು ಕೇಸ್. ಆಕೆನೇ ಕಾಲ್ ಜಾರಿ ಮೇಲ್ಗಡೆಯಿಂದ ಬಿದ್ದು ಬಿಟ್ಟಿದ್ದಾಳೆ, ನಾನು ಮಲಗಿದ್ದೆ, ನನಗೇನೂ ಗೊತ್ತಿಲ್ಲ ಅಂತ ಹೇಳಿ ಕತೆ ಕಟ್ಟಿಬಿಡ್ತಾ ಇದ್ಲು ಈಕೆ. CCTV ದೃಶ್ಯಾವಳಿಯನ್ನು ಚೆಕ್ ಮಾಡಿದಾಗ ಗೊತ್ತಾಗಿದೆ ನೋಡಿ ಅಲ್ಲ, ಮಗು ಬಿದ್ದ ನಂತರ, ಕೆಳಗಡೆ ಬಿದ್ದ ನಂತರ ಮಗು ಹೆಂಗೆ ಎದ್ದು ನಿಂತಿದೆ ನೋಡಿ ಅಲ್ಲಿ. ಹೆಲ್ಪ್ಗಾಗಿ ಕೈ ಕೊಡ್ತಾ ಇದೆ. ಅಲ್ಲಿ ಬಂದು ಯಾರೋ ಬಂದ್ರಲ್ಲ ಸ್ಥಳೀಯರು, ಕೈ ಹಿಡ್ಕೊಳ್ಳಿ ನಂದು ಅಂತ ಹೇಳಿ. ಅಷ್ಟು ಬಿದ್ದ ನಂತರ ಆಕ್ಟಿವ್ ಆಗಿದ್ದಂಥ ಹುಡುಗಿ ಈಗ ಇಲ್ಲ, ಸತ್ತೋಗಿದ್ದಾಳೆ. ಯಾಕೆ ಅಂತ ಅಂದರೆ ಆಕೆಗೆ ದೊಡ್ಡ ಮಟ್ಟದ ಪೆಟ್ಟಾಗಿತ್ತು. ಮೂರನೇ ಮಹಡಿಯಿಂದ ಪುಟ್ಟ ಬಾಲಕಿ ಕೆಳಗಡೆ ಬೀಳುತ್ತೆ ಅಂತ ಅಂದರೆ ತಡ್ಕೊಳ್ಳೋ ಶಕ್ತಿ ಇರುತ್ತಾ ಅದಕ್ಕೆ? ಪಾಪ ಆ ಹುಡುಗ ಎಬ್ಬಿಸ್ ನಿಲ್ಲಿಸೋದಕ್ಕೆ ಟ್ರೈ ಮಾಡಿದ್ರು ಕೂಡ ನಿಲ್ತಾ ಇಲ್ಲ ಅದು. ಕೈಕಾಲಲ್ಲಿ ಶಕ್ತಿ ಇಲ್ಲ, ಸ್ವಾದ ಕಳ್ಕೊಂಡಿದೆ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ Bidar ರಿಪೋರ್ಟರ್ ಶಿವಯ್ಯ ಮಠಪತಿ ಸಂಪರ್ಕದಲ್ಲಿದ್ದಾರೆ. ಶಿವಯ್ಯ, ಎಷ್ಟು ಗಂಟೆಗಾಗಿರುವಂತಹ ಘಟನೆ ಇದು? ಈಗ ಒಪ್ಕೊಂಡ್ಲಾ ಆ ಕ್ರೂರಿ ಮಲತಾಯಿ?
ರಾಮ್, ಇದು Bidar ನ ಆದರ್ಶ ಕಾಲೋನಿಯಲ್ಲಿ ಆಗಸ್ಟ್ ಕಳೆದ ತಿಂಗಳು 27ನೇ ತಾರೀಕು ನಡೆದಿರುವಂತಹ ಘಟನೆ ಇದು. ಆದ್ರೆ ಈ ಒಂದು ಘಟನೆ ಅಂದ್ರೆ ಒಂದು ಆಕಸ್ಮಿಕ ಸಾವಾಗಿದೆ ಕುಟುಂಬಸ್ಥರು ಅನ್ಕೊಂಡಿರ್ತಾ ಇರ್ತಾರೆ. ಈ ಒಂದು ಮೈಲ್ಮಹಡಿಯಿಂದ ಆಟ ಆಡುವ ವೇಳೆ ಈಕೆ ಏನ್ ಬೀಳ್ತಾಳೆ, ಬಾಲಕಿ ಬಿದ್ದಿದ್ದು ಆಕಸ್ಮಿಕ ಸಾವಾಗಿದೆ, ಕಾಲ್ಜಾರಿ ಬಿದ್ದಿದ್ದಾಳೆ ಅಂತ ಅನ್ಕೊಳ್ತಾರೆ. ಆದ್ರೆ ಈ ಒಂದು ಇದೇ ತಿಂಗಳು 12ನೇ ತಾರೀಕಿನಿಂದ ಆ ಕುಟುಂಬಸ್ಥರಿಗೆ ಮತ್ತು ಆ ಬಾಲಕಿಯ ತಂದೆಗೆ ಇಲ್ಲಿ ಏನು ಸಿಸಿಟಿವಿ ಕ್ಯಾಮೆರಾ ಅಳವಡಿಸಿರ್ತಾರೆ ಮನೆ ಪಕ್ಕದವರು. ಆ ಒಂದು ಸಿಸಿಟಿವಿ ದೃಶ್ಯಗಳನ್ನ ಹಾಕ್ತಾರೆ. ಅದಾದ ಬಳಿಕ ಈ ಒಂದು ಕೃತ್ಯ ಬಯಲಾಗುತ್ತೆ. ಇದು ಸತ್ಯನೇ ಬೇರೆ ಇದೆ. ಈ ಒಂದು ಮಲತಾಯಿಯೇ ಈ ಬಾಲಕಿಯನ್ನ ಮೂರನೇ ಮಹಡಿಯಿಂದ ಕೆಳಗೆ ನೂಕಿ ಕೊಲೆ ಮಾಡಿದ್ದಾಳೆ ಅನ್ನೋ ಸ್ಪಷ್ಟವಾಗಿ ಆ ಒಂದು ಸಿಸಿಟಿವಿ ದೃಶ್ಯದಲ್ಲಿ ಗೊತ್ತಾಗಿರುವಂತದ್ದು. ಅದಾದ ಬಳಿಕ ಏನು ಗಾಂಧಿಗಂಜ್ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಈ ಕುರಿತು ಪ್ರಕರಣ ಕೂಡ ದಾಖಲಾಗಿದೆ. ಬಾಲಕಿಯ ಅಜ್ಜಿ ಪ್ರಕರಣ ಕೂಡ ದಾಖಲು ಮಾಡಿರುವಂತದ್ದು. ಹೀಗಾಗಿ ಏನು ಮಲತಾಯಿ ರಾಧಾ ಇದ್ದಾಳಲ್ಲ, ಅವರಿಗೆ ಈಗಾಗಲೇ ಪೊಲೀಸರು ಅರೆಸ್ಟ್ ಅನ್ನ ಮಾಡಿದ್ದಾರೆ. ಆಕೆ ಕೂಡ ತನಿಖೆಯ ವೇಳೆ ಇದು ಒಂದು ಆಸ್ತಿ ಇಬ್ಬಾಗ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಒಂದು ಕೆಲಸ ಮಾಡಿದ್ದೀನಿ ಅನ್ನೋ ಒಂದು ತಪ್ಪೊಪ್ಪಿಗೆ ಹೇಳಿಕೆ ಕೂಡ ಪೊಲೀಸರ ಮುಂದೆ ಆಕೆ ನೀಡಿದ್ದಾಳೆ ಅನ್ನೋ ಮಾಹಿತಿ ಬಲ ಮೂಲಗಳಿಂದ ನಮಗೆ ಪೊಲೀಸ್ ಮೂಲಗಳಿಂದ ಗೊತ್ತಾಗಿರುವಂತದ್ದು. ಅದಲ್ಲದೆ ಈಗೇನು ಸಿಸಿಟಿವಿ ದೃಶ್ಯಗಳು ಗ್ಯಾರಂಟಿ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ಆಗಿ 3 ಸಿಸಿಟಿವಿ ಫುಟೇಜ್ಗಳು ಈಗ ಸದ್ಯಕ್ಕೆ ನಮಗೆ ಲಭ್ಯವಾಗಿರುವಂತದ್ದು. ಅಂತಂದ್ರೆ ಆ ಸಿಸಿಟಿವಿ ಫುಟೇಜ್ ಅಲ್ಲಿ ಸ್ಪಷ್ಟವಾಗಿ ಕಾಣ್ಲಿಕ್ಕೆ ಸಿಗ್ತಾ ಇರುವಂತದ್ದು ಆ ಬಾಲಕಿ ಏನು ಕೆಳಗಡೆ ಬಿದ್ದ ತಕ್ಷಣ ಪಾಪ ಅಂದ್ರೆ ಎಂತವರ ಕರಳು ಕೂಡ ಚುರ್ರ್ ಅನ್ನಂತೆ ಯಾವ ರೀತಿ ಆಕೆ ಆ ಬಾಲಕಿ ನರಳಾಡ್ತಾ ಇದ್ದಾಳೆ. ಮೂರನೇ ಮಹಡಿಯಿಂದ ಕೆಳಗೆ ಬಿದ್ದಿರುವಂತಹ ಬಳಿಕ ಆಕೆ ಒಂದು 2-3 ನಿಮಿಷಗಳ ಕಾಲ ಅಂತಂದ್ರೆ ಈ ಒಂದು ಕಟ್ಟಡದ ಕೆಳಭಾಗದಲ್ಲಿ ಒಂದು ಎಂಟಿ ಪ್ಲಾಟ್ ಇದೆ. ಆ ಪ್ಲಾಟ್ ನಿಂದ ಮುಂಭಾಗದಲ್ಲಿ ಒಂದು ರಸ್ತೆ ಇದೆ. ಆ ರಸ್ತೆಯ ಬಳಿಕ ಅಲ್ಲಿ ಒಂದೆರಡು ನಿಮಿಷ ನಡ್ಕೊಂಡ್ ಬರ್ತಾಳೆ. ನಡ್ಕೊಂಡ್ ಬಂದು ಕೆಳಗಡೆ ಕೂತು ನರಳಾಡ್ತಾಳೆ. ಆ ವಿಡಿಯೋ ಕೂಡ ಸ್ಪಷ್ಟವಾಗಿ ಆ ಸಿಸಿಟಿವಿ ಫುಟೇಜ್ ಅಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ. ಅದಾದ ಬಳಿಕ ಸ್ಥಳೀಯರಿದ್ದಾರೆ, ಸುತ್ತಮುತ್ತ ಒಂದು 5-6 ಜನ ಬಂದು ಆ ಯುವತಿಯನ್ನ ಮಾತನಾಡಿಸುವ ಒಂದು ಪ್ರಯತ್ನ ಮಾಡ್ತಾರೆ. ಆ ಯುವತಿಯನ್ನ ಮಾತನಾಡಿಸುವ ಒಂದು ಪ್ರಯತ್ನ ಮಾಡಿ ಕೇಳುವ ಪ್ರಯತ್ನ ಕೂಡ ಮಾಡ್ತಾರೆ. ಆದ್ರೆ ಸದ್ಯ ಒಂದು 5-6 ನಿಮಿಷ ಒಳಗಡೆನೆ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಗೆ ಆಕೆಗೆ ಏನ್ ಕರ್ಕೊಂಡು ಹೋಗ್ತಾರೆ. ಆದ್ರೆ ಚಿಕಿತ್ಸೆ ಫಲಕಾರಿ ಆಗದೆ ಯುವತಿ ಕೊನೆಯುಸಿರು ಎಳಿತಾಳೆ. ಅಂತಂದ್ರೆ ಆ ಸಂಪೂರ್ಣವಾಗಿ ಆ ಘಟನೆ ಏನಾಯ್ತಲ್ಲ, ಆಗಸ್ಟ್ 27ನೇ ತಾರೀಕಿನಂದು ಆ ಘಟನೆ ಏನಾಯ್ತಾ, ಆ ಎಲ್ಲಾ ಒಂದು ಘಟನೆಯ ಸಿಸಿಟಿವಿ ಫುಟೇಜ್ ಈಗ ನಮ್ಗೆ ಲಭ್ಯವಾಗಿರುವಂತದ್ದು. ಸದ್ಯಕ್ಕೆ ಯಾವ ರೀತಿ ಆ ಒಂದು ಯುವತಿ ನರಳಾಡಿ ಪ್ರಾಣವನ್ನ ಬಿಟ್ಟಿದ್ದಾಳೆ, ಕ್ರೂರಿ
ಬಾಲಕಿ ಶಿವಯ್ಯ, ಬಾಲಕಿ ಅದು.
ಬಾಲಕಿ ಯಾವ ರೀತಿ ಒಂದು ನರಳಾಡಿ ಪ್ರಾಣ ಬಿಟ್ಟಿದ್ದಾಳೆ ಅನ್ನೋದು ಕುರಿತು ಈಗ ಸ್ಪಷ್ಟವಾಗಿ ಕಾಣ್ಲಿಕ್ಕೆ ಸಿಗ್ತಾ ಇರುವಂತದ್ದು. ಈ ಕುರಿತು ಈಗಾಗಲೇ ಏನು ಆಕೆಯ ತಾಯಿ ಕೂಡ, ಮಲತಾಯಿ ಏನು ನೂಕಿ ಕೆಳಗಡೆ ನೂಕಿ ಕೊಲೆ ಮಾಡಿದ್ದಾಳ, ಆಕೆ ಕೂಡ ಪೊಲೀಸರ ಮುಂದೆ ತಪ್ಪೊಪ್ಪಿಗೆ ಒಪ್ಪಿಕೊಂಡಿದ್ದಾರೆ ಅನ್ನೋ ಮಾಹಿತಿ ಕೂಡ ರಾಮ್ ಈಗ ಲಭ್ಯವಾಗಿರುವಂತದ್ದು.
ಈಗ ಆ ಬಾಲಕಿಯ ತಂದೆ ಏನ್ ಹೇಳ್ತಾ ಇದ್ದಾರೆ? ಎಷ್ಟು ವರ್ಷ ಆಗಿತ್ತಂತೆ ಈಕೆ ಮಲತಾಯಿಯನ್ನ ಮದುವೆಯಾಗಿ?
ರಾಮ್, 6 ವರ್ಷಗಳ ಹಿಂದೆಯೇ ಆಕೆಯ ಏನು ಸಿದ್ಧಾಂತ ಅಂತ ಇರ್ತಾರಲ್ಲಿ ಆಕೆಯ ಪತ್ನಿ ಒಂದು ಕಾಯಿಲೆಗೆ ತುತ್ತಾಗಿ ಸಾವನ್ನಪ್ಪಿರ್ತಾರೆ. ಅದಾದ ಬಳಿಕ 2023ರಲ್ಲಿ ರಾಧಾ ಎಂಬ ಆಕೆಗೆ ಮದುವೆ ಆಗ್ತಾರೆ ಸಿದ್ಧಾಂತ. ರಾಧಾ ಎಂಬ ಆಕೆಗೆ ಮದುವೆ ಆದ ಬಳಿಕ ಏನು ಅವಳಿ ಜವಳಿ ಮಕ್ಕಳು ಕೂಡ, ಇಬ್ರು ಮಕ್ಕಳು ಕೂಡ ಹುಟ್ಟುತ್ತಾರೆ ಇವರಿಬ್ರು, ಸಿದ್ಧಾಂತ ಮತ್ತು ಈಗ ರಾಧಾಳಿಗೆ. ಅದಾದ ಬಳಿಕ ಈಕೆ ಏನು ಮಲತಾಯಿ ಇದ್ದಾಳಲ್ಲ, ಇವಳಿಗೆ ಏನು ಆ ಮಕ್ಕಳು ಹುಟ್ಟಿದ ಮೇಲೆ ಈ ಒಂದು ಮೊದಲನೆಯ ಆಕೆಯ ಗಂಡನ ಮೊದಲನೆಯ ಹೆಂಡತಿಯ ಮಗುವಿನ ಮೇಲೆ ಪ್ರೀತಿ ಕಮ್ಮಾಗುತ್ತೆ. ಅದು ಹೇಗೆ ದ್ವೇಷ ಹುಟ್ಟುತ್ತೆ ಏನೋ, ಮನೆಯಲ್ಲೂ ಕೂಡ ಕೆಲಸ ಹಚ್ಚುವುದಾಗ್ಲಿ ಆಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಒಂದು ಟಾರ್ಚರ್ ನೀಡುವ ಮುಖೇನ ಈ ಬಾಲಕಿಗೆ ಪದೇ ಪದೇ ಕಿರುಕುಳ ಕೂಡ ನೀಡ್ತಿದ್ಲು ಅನ್ನೋ ಕುರಿತು ಆ ಬಾಲಕಿಯ ಅಜ್ಜ ಆಗಿರ್ಬೋದು, ಕುಟುಂಬಸ್ಥರು ಕೂಡ ಹೇಳ್ತಾ ಇರುವಂತದ್ದು. ಅಂತಂದ್ರೆ ಆ ತಂದೆ ಸ್ಪಷ್ಟವಾಗಿ ಇನ್ನೂ ಕೂಡ ಹೇಳಿಕೆ ಯಾವುದೇ ರೀತಿ ನೀಡ್ತಿಲ್ಲ. ಏನಾಗಿದೆ, ಅವಳು ಇದು ಅನ್ಯಾಯ, ನನ್ನ ಮಗಳು ಕೊಂದಿದ್ದಾಳೆ ಅನ್ನೋದು ಕೂಡ ಅವರು ಪೊಲೀಸರ ಮುಂದೆ ಆಕೆಯ ತಂದೆ ಹೇಳಿದ್ದಾನೆ. ಆದ್ರೆ ಆ ಮಾಧ್ಯಮಗಳ ಮುಂದೆ ಆಗಿರ್ಬೋದು, ಸಾರ್ವಜನಿಕ ವಲಯದಲ್ಲಿ ಇನ್ನೂ ಕೂಡ ಯಾವುದೇ ರೀತಿ ಆಕೆಯ ಆ ಬಾಲಕಿಯ ತಂದೆ ಯಾವುದೇ ರೀತಿ ಇನ್ನೂ ಹೇಳಿಕೆ ಕೂಡ ಇನ್ನೂ ನೀಡಿಲ್ಲ ರಾಮ್. ಆದ್ರೆ ಆ ತಾಯಿಗೆ ಏನ್ ಮಲತಾಯಿ ಇದ್ದಾಳಲ್ಲ, ಅವಳಂತೂ ತಪ್ಪೊಪ್ಪಿಗೆ ಒಪ್ಕೊಂಡಿದ್ದಾಳೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರುವಂತದ್ದು Ram.
Okay okay, thank you ತಮ್ಮೆಲ್ಲ ಮಾಹಿತಿಗಾಗಿ. ಓ ಮೈ ಗಾಡ್, ಈ ದೃಶ್ಯವನ್ನು ನೋಡ್ಬೋದು. ಮೇಲ್ಗಡೆಯಿಂದ ಆ ಮಗು ಕೆಳಗಡೆ ಬೀಳ್ತಾ ಇರೋದು. ಅಂದ್ರೆ ಆ ಮಲತಾಯಿ ಆ ಮಗುವನ್ನ ತಳ್ಳಿದಾಳೆ. ಅದಾದ ನಂತರ ಆ ಮಗು ಕೆಳಗಡೆ ಬೀಳ್ತಾ ಇರುವಂತ ದೃಶ್ಯ CCTVಯಲ್ಲಿ ಸೆರೆ ಆಗಿರುವಂಥದ್ದು ಇದು. ಅಯ್ಯೋ ದೇವ್ರೆ, ಒಂದು ಮಗುವನ್ನ ತನ್ನ ಕೈಯಾರೆ ಮಲತಾಯಿ ಅಂತ ಅನಿಸ್ಕೊಂಡವಳು ಮೂರನೇ ಮಹಡಿಯಿಂದ ತಳ್ಳಿ ಕೊಂದಿರುವಂತ ದೃಶ್ಯ ಇದು. ಆಕೆಗೂ ಇಬ್ಬರು ಮಕ್ಕಳಿದ್ದಾರೆ ರೀ, ಆಕೆಗೂ ಇಬ್ಬರು ಮಕ್ಕಳಿದ್ದಾರೆ. ಅವ್ರಿಗೇನಾದ್ರೂ ಆದ್ರೆ ಈಕೆ ತಡ್ಕೊಳ್ಳೋದಕ್ಕೆ ಸಾಧ್ಯನಾ? ಇನ್ನೊಂದು ತಾಯಿಯ ಗರ್ಭದಿಂದ ಹುಟ್ಟಿದಾಳೆ ಅನ್ನೋ ಕಾರಣಕ್ಕೆ ಈ ಮಗುವನ್ನ ಸಾಯಿಸಿಬಿಡೋದ ಆಸ್ತಿಗೋಸ್ಕರ? ಈಕೆನೆ ಈ ಮಲತಾಯಿ ಇವತ್ತಿರ್ತಾಳೆ, ನಾಳೆ ಸಾಯ್ತಾಳೆ, ಯಾರಿಗ್ ಗೊತ್ತು? ಎಸ್ ನೋಡಿ, ಅಲ್ಲಿ ಸಾನ್ವಿ ಕೆಳಗಡೆ ಇರೋದಿದು. ಕ್ರೂರಿ ಮಲತಾಯಿ ಕೂಡ ಜೊತೆಗಿದ್ದಾಳೆ, ಗಮನಿಸ್ಬೋದು ಈ ದೃಶ್ಯನ. ನೋಡಿ, ಇಬ್ಬರು ಇದ್ದಾರೆ, ಸಾನ್ವಿನೂ ಇದ್ದಾರೆ, ಆ ಕ್ರೂರಿ ಮಲತಾಯಿ ಆಕೆನೂ ಇದ್ದಾರೆ.
ಅದಾದ ನಂತರ ದೃಶ್ಯ ತೋರಿಸ್ತಾ ಇದ್ವಿ. ಮೇಲ್ಗಡೆಯಿಂದ ಆ ಮಲತಾಯಿ ಆ ಬಾಲಕಿ ಸಾನ್ವಿಯನ್ನ ತಳ್ಳಿರೋದು. ತಳ್ಳಿದ ನಂತರ ಆ ಬಾಲಕಿ ಕೆಳಗಡೆ ಬೀಳ್ತಾ ಇರುವಂತಹ ದೃಶ್ಯ ಸಿಸಿ ಕ್ಯಾಮರಾದಲ್ಲಿ ಸೆರೆಯಾಗಿದೆ. ಮೂರನೇ ಮಹಡಿಯಿಂದ, ಮೂರನೇ ಫ್ಲೋರಿಂದ ಕೆಳಗಡೆ ತಳ್ಳಿಬಿಟ್ಟಿದ್ದಾಳೆ ಆ ಮಗುವನ್ನ. ಇದು ಬಿದ್ದ ನಂತರ ಆ ಮಗು ಸಿಕ್ಕಾಪಟ್ಟೆ ಗಾಯಗೊಂಡಿದೆ, ಅದು ಹೆದರ್ಬಿಟ್ಟಿದೆ. ಆದರೂ ಕೂಡ ಧೈರ್ಯ ಮಾಡಿ ಎದ್ದಿದ್ದಾಳೆ, ಎದ್ದು ಗೋಡೆ ಹಿಡ್ಕೊಂಡಿದ್ದಾಳೆ. ಆ ಮಗುವನ್ನ ಕಂಡಂತ ಅಲ್ಲಿ ಯಾರೋ ಬರ್ತಾ ಇದ್ದಾರೆ ಸ್ಥಳೀಯರು, ಅವ್ರು ನೋಡ್ತಾರೆ ಆ ಮಗುವನ್ನ, ಏನಾಯ್ತು ಏನಾಯ್ತು ಅಂತ ಹೇಳಿ ಕೇಳ್ತಾರೆ. ಆ ಮಗು ಮೇಲ್ಗಡೆ ಕೈ ತೋರಿಸುತ್ತೆ, ಹಂಗೆ ಆ ಮಗುನ ಕೈ ಹಿಡ್ಕೊಂಡು ಈ ಕಡೆ ಕರ್ಕೊಳ್ತಾರೆ. ಚರಂಡಿ ಇದೆ ಸೆಂಟ್ರಲ್ಲಿ.